Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ದೇವರು ಬೆಸೆದ ಬಂಧ. ಪ್ರಣೀತ ಎಲ್ಲ ಸಂಬಂಧಗಳು ಇದ್ದರೂ ತನ್ನ ತಂದೆ ತಾಯಿ ಇಲ್ಲದ ಒಂದು ಅನಾಥ ಹುಡುಗಿ. 3 ವರ್ಷದ ಮಗುವಾಗಿದ್ದಾಗ ಒಂದು ಆಕ್ಸಿಡೆಂಟ್ನಲ್ಲಿ ಅವಳ ತಂದೆ ತಾಯಿ ಇಬ್ಬರು ಮರಳಿ ಬಾರದ ಊರಿಗೆ ಪಯಣ ಬೆಳೆಸಿದ್ದರು. ನಂತರ ಅವಳು ಬೆಳೆದದ್ದು ಅವಳ ಅಜ್ಜಿ ಜೊತೆ. ಅವರಿಗೂ ಸಹ ಭೂಮಿ ಋಣ ಮುಗಿದಿತ್ತು. ಪ್ರಣೀತ 7 ವರ್ಷದ ಮಗುವಾಗಿದ್ದಾಗ ಅವರ ಪಯಣ ಮುಗಿಸಿ ಅವರೂ ಸಹ ಚಿರನಿದ್ರೆಗೆ ಜಾರಿದ್ದರು. ಅವಳ ಅಪ್ಪ ಅಮ್ಮ ಸತ್ತಾಗ ಅವಳು ಎಳೆ ಕೂಸು. ಅವಳಿಗೆ ಸಾವು ನೋವಿನ ಬಗ್ಗೆ ತಿಳಿದಿರಲಿಲ್ಲ. ಆದರೆ ಈಗ ಅಲ್ಪ ಸ್ವಲ್ಪ ತಿಳಿದರೂ ಅವಳ ಅಜ್ಜಿ ಇನ್ನು ಮುಂದೆ ಅವಳ ಜೊತೆ ಇರೋದಿಲ್ಲ, ಅವಳಿಗೆ ಕೈ ತುತ್ತು ನೀಡೋದಿಲ್ಲ, ಅವಳ ಜೊತೆ ಆಡೋದಿಲ್ಲ, ಅವಳ ಪ್ರತಿ ಚಟುವಟಿಕೆಯಲ್ಲಿ ಇರೋದಿಲ್ಲ ಎಂದು ತಿಳಿದವಳು ಅವರ ಮೇಲೆ ಬಿದ್ದು ಬಿದ್ದು ಅತ್ತು ಕರೆದು ಅವರನ್ನು ಎಬ್ಬರಿಸುವ ರೀತಿ ನೋಡಿ ಎಂಥವರಿಗೂ ಸಹ ಕರುಳು ಕಿತ್ತು ಬರುವಂತೆ ಆಗುತ್ತಿತ್ತು. ನಂತರ ಅಜ್ಜಿಯ ದಹನ ಸಂಸ್ಕಾರ ಮುಗಿಸಿ ಎಲ್ಲರೂ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದರು. ಅವಳ ಸಂಬಂಧಿಕರು ಅವಳಿಗೆ ಯಾವುದೇ ರೀತಿ ಹಣ ಆಸ್ತಿ ಇಲ್ಲ ಎಂದು ತಿಳಿದ ನಂತರ ಅವಳ ಸಂಬಂಧಿಕರು ಯಾರೂ ಸಹ ಅವಳನ್ನು ಸಾಕಲು ಮುಂದೆ ಬರಲಿಲ್ಲ. ಅವಳ ತಂದೆಯ ಒಬ್ಬ ಗೆಳೆಯ ಅವಳನ್ನು ಒಂದು ಅನಾಥಾಶ್ರಮಕ್ಕೆ ಸೇರಿಸಿ ಅಲ್ಲಿನ ಮುಖ್ಯಸ್ಥರಿಗೆ ಸೂಕ್ಷ್ಮವಾಗಿ ತಿಳಿಸಿ ಅವಳನ್ನು ಮಾತನಾಡಿಸಿ ಅಲ್ಲಿಂದ ಹೊರಟು ಹೋಗಿದ್ದರು. ಪ್ರಣೀತಾ ಆಶ್ರಮ ಸೇರಿದ್ದ ಕೆಲವು ದಿನ ತುಂಬಾ ಮಂಕಾಗಿದ್ದಳು. ಸರಿಯಾಗಿ ಊಟ ಸಹ ಮಾಡದೆ ಒಂದು ಮರದ ಕೆಳಗೆ ಕುಳಿತು ಯಾವಾಗಲೂ ಯೋಚನೆಯಲ್ಲಿ ಇರುತ್ತಿದ್ದಳು. ಆಗ ಎಲ್ಲ ಆ ಆಶ್ರಮದ ಫಾದರ್ ಬಂದು ಅವಳನ್ನು ಮಾತನಾಡಿಸಿ ಅವಳನ್ನು ಸಮಾಧಾನ ಮಾಡಿ ಮಕ್ಕಳ ಜೊತೆ ಬೆರೆಯುವಂತೆ ಮಾಡುತ್ತಿದ್ದರು. ದಿನ ಕಳೆದಂತೆ ಅವಳೂ ಸಹ ಆ ಆಶ್ರಮಕ್ಕೆ ಜೊತೆ ಇದ್ದ ಮಕ್ಕಳ ಜೊತೆ ಬೆರೆತು ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳಲು ಪ್ರಯತ್ನ ಮಾಡಿ ಸಫಲಗೊಂಡಳು. ಅವಳ ಶಿಕ್ಷಣ ಸಹ ಅದೇ ಆಶ್ರಮದ ಆಶ್ರಯದಲ್ಲಿ ಮುಂದುವರಿಯುತ್ತಿತ್ತು. ಅವಳ ತಂದೆ ಅವಳ ಜೀವನಕ್ಕೆ ಬೇಕಾದಷ್ಟು ಆಸ್ತಿ ಅವಳ ಹೆಸರಿಗೆ ಮಾಡಿ ಹೋಗಿದ್ದರು. ಆದರೆ ಅದು ಅವಳಿಗೆ ತಿಳಿದಿರಲಿಲ್ಲ. ಅವಳ 18 ವರ್ಷ ತುಂಬಿದಾಗ ಅವಳ ಅಜ್ಜಿ ಅವಳ ಹೆಸರಿಗೆ ಮಾಡಿದ್ದ ಫಿಕ್ಸ್ಡ್ ಹಣ ಅವಳ ಖಾತೆಗೆ ಸ್ವಲ್ಪ ಸ್ವಲ್ಪವೇ ಬರುತ್ತಿತ್ತು. ಇನ್ನು ಮುಂದೆ ಸಹ ಅವಳು ಅದೇ ಆಶ್ರಮದಲ್ಲಿ ಇರುವಂತೆ ಆ ಆಶ್ರಮದ ಫಾದರ್ಗೆ ತಿಳಿಸಿದ್ದಳು. ಅವರೂ ಸಹ ಅದಕ್ಕೆ ಒಪ್ಪಿದರು. ಸಾಲದ್ದಕ್ಕೆ ಅವಳು ಸಹ ಕಾಲೇಜ್ ಮುಗಿಸಿ ಒಂದು ಬುಕ್ ಸ್ಟೋರ್ನಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುತ್ತಿದ್ದಳು. ಅವಳ ಖಾತೆಗೆ ಬರುವ ಹಣವನ್ನು ಆಶ್ರಮದ ಬೆಳವಣಿಗೆಗೆ ಕೊಡುತ್ತಿದ್ದಳು. ಅವಳ ಸ್ವಂತ ಖರ್ಚಿಗೆ, ಅವಳ ವಿದ್ಯಾಭ್ಯಾಸಕ್ಕೆ ಅವಳು ದುಡಿದುಕೊಳ್ಳುವ ಹಣವನ್ನು ಮಾತ್ರ ಖರ್ಚು ಮಾಡುತ್ತಿದ್ದಳು. ಅವಳಿಗೆ ಹೆಚ್ಚೇನೂ ಸ್ನೇಹಿತರು ಇರಲಿಲ್ಲ. ಅವಳೂ ಸಹ ಬೇರೆಯವರ ಜೊತೆ ಹೆಚ್ಚು ಬೆರೆಯುತ್ತಿರಲಿಲ್ಲ. ನಾನು ಇಷ್ಟಪಡುವವರು ನನ್ನ ಜೊತೆ ಹೆಚ್ಚು ಕಾಲ ಉಳಿಯುವುದಿಲ್ಲ ಎಂದು ಅವಳ ಮನಸ್ಸಿನಲ್ಲಿ ಅಚ್ಚಳಿಯದೇ ಉಳಿದಿದೆ. ಅದರಿಂದ ಅವಳು ಹೆಚ್ಚು ಯಾರ ಜೊತೆ ಬೆರೆಯುವುದೂ ಇಲ್ಲ.
ಪಂಕಜ್ ಒಂದು ಮಧ್ಯಮ ವರ್ಗದ ಹುಡುಗ. ಅಪ್ಪ ಆಕಾಶ್, ಅಮ್ಮ ಸರಳ, ತಂಗಿ ಸ್ಫೂರ್ತಿ, ಅವನ ಪುಟ್ಟ ಕುಟುಂಬ. ಪಂಕಜ್ನನ್ನು ನೋಡಿದರೆ ಯಾರೇ ಆಗಲಿ ಮಿಡಲ್ ಕ್ಲಾಸ್ ಹುಡುಗ ಎಂದು ಹೇಳುವುದಿಲ್ಲ. 6 ಅಡಿಗಿಂತ 2 ಇಂಚು ಉದ್ದ, ಕೋಲು ಮುಖ, ಹಾಲು ಬಿಳುಪು ಅಲ್ಲದಿದ್ದರೂ ಗೋಧಿ ಬಣ್ಣ, ತಿದ್ದಿ ತೀಡಿದ ಹುಬ್ಬುಗಳು, ಟ್ರಿಮ್ ಮಾಡಿರುವ ಗಡ್ಡ ಮೀಸೆ, ಯಾವುದೇ ತರಹದ ಬಟ್ಟೆ ಹಾಕಿದರೂ ಅವನಿಗೆ ಸೂಟ್ ಆಗುವುದಂತೂ ಖಂಡಿತ. ಹಣೆ ಮೇಲೆ ಬರುವ ಕೂದಲನ್ನು ಎಡಗೈಯಿಂದ ಹಿಂದೆ ತಳ್ಳುತ್ತಾ ಬರುತ್ತಿದ್ದರೆ ಯಾರೇ ಆದರೂ ಒಂದು ಸೆಕೆಂಡ್ ಕಣ್ಣು ಮಿಟುಕಿಸುವುದನ್ನು ಮರೆತು ಅವನನ್ನು ನೋಡುತ್ತಾ ಉಳಿದು ಬಿಡುತ್ತಾರೆ. ಆದರೆ ಅವನಿಗೆ ಅದು ತಿಳಿದರೂ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅವನಿಗೆ ಅವನದ್ದೇ ಆದ ಆಸೆ, ಗುರಿ, ಕನಸುಗಳಿವೆ. ಅದರಿಂದ ಅವನು ಅವುಗಳ ಮೇಲೆ ಮಾತ್ರ ನಿಗಾ ವಹಿಸಿದ್ದ. ಅವನ ಅಪ್ಪನದ್ದೇ ಒಂದು ಕ್ಯಾಟರಿಂಗ್ ನಡೆಸುತ್ತಿದ್ದರು. ಅದರಲ್ಲಿ ಅವನ ಅಮ್ಮ, ತಂಗಿ ಸಹ ಸಹಾಯಕ್ಕೆ ನಿಲ್ಲುತ್ತಿದ್ದರು. ಅವನು ಸಹ ಅವನ ಉಚಿತ ಸಮಯವನ್ನು ಅವನ ತಂದೆಗೆ ಸಹಾಯ ಮಾಡಲು ಮೀಸಲು ಇಡುತ್ತಿದ್ದ. ಪ್ರಣೀತಾ 10ನೇ ತರಗತಿಯವರೆಗೆ ಅವಳು ಬೆಳೆದ ಆಶ್ರಮದಲ್ಲೇ ಓದಿದ್ದು. ಆದರೆ ಈಗ PUC ಮಾಡುವುದಕ್ಕೆ ಅವಳ ಆಶ್ರಮ ಬಿಟ್ಟು ಹೊರಗೆ ಬಂದಿದ್ದಳು. ಹೊರಗಿನ ಪ್ರಪಂಚದ ಪರಿಚಯ ಅಷ್ಟಾಗಿ ಇಲ್ಲದಿರುವ ಕಾರಣ ಕಾಲೇಜಿನ ಮೊದಲನೇ ದಿನವೇ ಭಯದಿಂದ ಬಂದಿದ್ದಳು. ಇಂಟರ್ಯಿಂದ ಹಿಡಿದು ಪದವಿಯವರೆಗೂ ಒಂದೇ ಕಾಂಪೌಂಡ್ ಅಲ್ಲಿ ಬೇರೆ ಬೇರೆ ಕಟ್ಟಡಗಳಲ್ಲಿ ಇದ್ದವು. ಪದವಿ ವಿದ್ಯಾರ್ಥಿಗಳು ಫ್ರೆಷರ್ಸ್ ಅನ್ನು ಕರೆದು ಮೊದಲನೇ ದಿನವೇ ರ್ಯಾಗಿಂಗ್ ಮಾಡಲು ಶುರು ಮಾಡಿದ್ದರು. ಪ್ರಣೀತಾಗೆ ಇದೆಲ್ಲ ಹೊಸದು. ಆದರೂ ತಲೆ ತಗ್ಗಿಸಿ ಅಲ್ಲಿನ ಅಟೆಂಡರ್ನ ಕೇಳಿ ಅವಳ ಕ್ಲಾಸ್ ರೂಮ್ನ ಕಡೆ ನಡೆಯುವಾಗ ಅವಳ ಸೀನಿಯರ್ ಅವಳನ್ನು ನೋಡಿ ಹತ್ತಿರ ಕರೆದಿದ್ದರು. ಅವಳೂ ಸಹ ಭಯದಿಂದಲೇ ಅವರ ಹತ್ತಿರ ಹೋಗಿ ನಿಂತಳು. ಅದರಲ್ಲಿ ಇದ್ದ ಒಬ್ಬ ಸೀನಿಯರ್ ರಾಕಿ ಅವಳನ್ನು ನೋಡಿ, ಏನ್ ನಿನ್ನ ಹೆಸರು ಎಂದು ಒಂದು ಗತ್ತಿನಲ್ಲಿ ಕೇಳಿದರೆ ಅವಳು ಪ್ರಣೀತಾ ಎಂದು ತುಂಬಾ ಮೃದುವಾಗಿ ಹೇಳಿದ್ದಳು. ಅವಳು ಹೇಳಿದ ರೀತಿಗೆ ಅವಳ ಪಕ್ಕದಲ್ಲಿ ಇದ್ದವರಿಗೆ ಸಹ ಕೇಳಿತೋ ಇಲ್ಲವೋ ಎಂಬಂತೆ ಇತ್ತು. ಅವನು ಮತ್ತೊಮ್ಮೆ ಏನು ಎಂಬಂತೆ ಅವಳ ಮುಖ ನೋಡಿದರೆ ಈ ಬಾರಿ ಸ್ವಲ್ಪ ಜೋರಾಗಿಯೇ ತೊದಲಿ ತೊದಲಿ ಅವಳ ಹೆಸರು ಹೇಳಿದ್ದಳು. ಅದರಲ್ಲೂ ಇನ್ನೊಬ್ಬ ಸೀನಿಯರ್ ರಾಹುಲ್, ಇಲ್ಲಿ ಸೀನಿಯರ್ಸ್ ಇದ್ದರೆ ಅವರಿಗೆ ಸೆಲ್ಯೂಟ್ ಮಾಡಬೇಕು, ಒಂದು ವಿಶ್ ಮಾಡಬೇಕು ಅಂತ ಗೊತ್ತಾಗಲ್ವಾ ಎಂದು ಗದರಿದಂತೆ ಹೇಳಿದರೆ ಅಷ್ಟಕ್ಕೆ ಆ ಮೃದು ಮನಸ್ಸಿನ ಹುಡುಗಿಗೆ ಅಳು ಬಂದು ಬಿಟ್ಟಿತ್ತು. ಸಾರಿ ಸೀನಿಯರ್, ನನಗೆ ಗೊತ್ತಿಲ್ಲ ಎಂದು ನಿಧಾನವಾಗಿ ಬಿಕ್ಕಿ ಬಿಕ್ಕಿ ಹೇಳಿದರೆ, ಸಾಕು ನಿಲ್ಲಿಸು ತಾಯಿ ನಿನ್ನ ಅಳು ಕಾರ್ಯಕ್ರಮ ಎಂದವನು ಅಲ್ಲಿಯೇ ಪಕ್ಕದಲ್ಲಿ ಹೋಗುತ್ತಿದ್ದ ಪಂಕಜ್ನನ್ನು ನೋಡಿ ಪಕ್ಕದಲ್ಲಿ ಅವನ ಗೆಳೆಯನ ಕೈಯಲ್ಲಿ ಇದ್ದ ಗುಲಾಬಿ ಹೂವನ್ನು ತೆಗೆದುಕೊಂಡವನು, ನಿನ್ನನ್ನು ಬಿಡ್ತೀನಿ, ಅದರ ಮೊದಲು ನಾವು ಹೇಳಿದ ಕೆಲಸ ಮಾಡು ಎಂದರೆ ಏನು ಎಂಬಂತೆ ಅವನ ಮುಖ ನೋಡಿದಳು. ಅಲ್ಲಿ ಹೋಗ್ತಾ ಇದ್ದಾನೆ ಅಲ್ವಾ, ಅವನಿಗೆ ಈ ರೋಸ್ ಮತ್ತೆ ಚಾಕ್ಲೇಟ್ ಕೊಟ್ಟು ಅವನ ಹೆಸರು ತಿಳಿದುಕೊಂಡು ಬಾ ಎಂದರೆ ಅವರೇನಾದ್ರೂ ಜೂನಿಯರಾ ಸೀನಿಯರಾ ಎಂದರೆ ಅದೆಲ್ಲ ನಿನ್ಗ್ಯಾಕೆ, ಹೇಳ್ದಷ್ಟು ಕೇಳು ಎಂದವನು ಅವಳ ಕೈಗೆ ರೋಸ್ ಚಾಕ್ಲೇಟ್ ಕೊಟ್ಟಿದ್ದ.
ಅವಳೇನೋ ನನ್ನ ಹಾಗೆ ಅವನೂ ಸಹ ಜೂನಿಯರ್ ಇರಬಹುದು ಎಂದುಕೊಂಡವಳು ಅವನ ಮುಂದೆ ಹೋಗಿ ಚಾಕ್ಲೇಟ್ ರೋಸ್ ಮುಂದೆ ಚಾಚಿ, ನಿನ್ನ ಹೆಸರೇನು ಎಂದಳು. ಅವಳನ್ನು ವಿಚಿತ್ರವಾಗಿ ನೋಡಿ ಮುಂದೆ ನಡೆಯುತ್ತಾನೆ. ಅವಳು ಮತ್ತೆ ಅವನ ಮುಂದೆ ಬಂದು, ಪ್ಲೀಸ್ ಈ ರೋಸ್ ಅಂಡ್ ಚಾಕ್ಲೇಟ್ ತಗೊಂಡು ನಿನ್ನ ಹೆಸರು ಹೇಳು, ನಾನು ಹೊರಡಬೇಕು ಎಂದು ಅತಿ ಮೃದುವಾಗಿ ನಿಧಾನವಾಗಿ ಕೇಳಿದಳು. ಅಲ್ಲಿಯವರೆಗೂ ಅವಳನ್ನು ಸರಿಯಾಗಿ ನೋಡದೇ ಇದ್ದವನು ಈಗ ಅವಳನ್ನು ನೋಡಿದ್ದ. ಮಿನಿಮಮ್ 4.5 ಅಡಿ ಉದ್ದ, ಹಾಲಿನ ಮೈಬಣ್ಣ, ಅವಳಿಗೆ ಸವಾಲು ಒಡ್ಡುವಂತೆ ಇರುವ ಅವಳ ಬಿಳಿ ಬಣ್ಣದ ಬಟ್ಟೆ ಅಲ್ಲಲ್ಲಿ ಸ್ವಲ್ಪ ಕಲೆ ಆಗಿತ್ತು. ಸ್ವಲ್ಪ ಸಣ್ಣ ಇದ್ದ ಕಾರಣ ಅವಳ ಹೊಟ್ಟೆ ಹೋಗಿ ಬೆನ್ನಿಗೆ ಅಂಟಿಕೊಂಡ ಹಾಗೆ ಕಾಣುತ್ತಿತ್ತು. ಅವಳ ನೀಲ ಕೂದಲನ್ನು ಬಂಧಿಸಿ ಜಡೆ ಹಾಕಿದ್ದಳು. ಹುಡುಕಿದರೂ ಒಂದು ಚೂರು ಮೇಕಪ್ ಇಲ್ಲದೆ ಅವಳ ಬಟ್ಟಲ ಕಣ್ಣುಗಳ ಅಂಚಲ್ಲಿ ಒಂದು ಚೂರು ಕಾಡಿಗೆ ಹಚ್ಚಿ ಹಣೆಯಲ್ಲಿ ಒಂದು ಚಿಕ್ಕ ಬಿಂದಿ ಇಟ್ಟಿದ್ದಳು. ಆ ಕಣ್ಣಲ್ಲಿ ಏನೂ ತಿಳಿಯದ ಸೆಳೆತ, ಎಂಥವರನ್ನೂ ಸಹ ಆಕರ್ಷಿಸುವ ಮುಗ್ಧ ನೋಟ, ಸರಳ ಚಪ್ಪಲಿ, ಚಿಕ್ಕ ಬ್ಯಾಗ್ ಹೆಗಲಿಗೆ ಹಾಕಿ ಅವನ ಮುಂದೆ ರೋಸ್ ಮತ್ತೆ ಚಾಕ್ಲೇಟ್ ಹಿಡಿದು ಪ್ಲೀಸ್ ಪ್ಲೀಸ್ ಎಂದು ಕಣ್ಣು ಕಿರಿದು ಮಾಡಿ ಗೋಗೊರೆಯುವ ಆ ರೀತಿಗೆ ಪಡೆದಿದ್ದ ಅವನಿಗೆ ತಿಳಿಯದೆ ಅವಳ ಕೈಯಿಂದ ಚಾಕ್ಲೇಟ್ ಮತ್ತೆ ರೋಸ್. ಅವನು ಚಾಕ್ಲೇಟ್ ರೋಸ್ ಪಡೆದ ಖುಷಿಗೆ ನಿಮ್ಮ ಹೆಸರೇನು ಎಂದರೆ ಪಂಕಜ್ ಎಂದು ಅವನಿಗೆ ತಿಳಿಯದೆ ಉಚ್ಚರಿಸಿದ್ದ. ಅವಳು thanks ಎಂದವಳು ಹೊರಡಲು ಅನುವಾದರೆ ಹೇ ನಿಲ್ಲು ಅವನ ಧ್ವನಿಗೆ ಅವನ ಕಡೆ ತಿರುಗಿದಳು. ನಾನು ಯಾರಂತ ಗೊತ್ತಾ ಎಂದರೆ ನೀವು ಸಹ ನನ್ನ ಹಾಗೆ ಜೂನಿಯರ್ ಅಲ್ವಾ ಎಂದು ಅವನ ಮುಖ ನೋಡಿದ್ದಳು. ಯಾರು ನಿನಗೆ ಹೇಳಿದ್ದು ನಾನು ನಿನ್ನ ಹಾಗೆ ಜೂನಿಯರ್ ಅಂತ? ನಾನು ನಿನ್ನ ಸೂಪರ್ ಸೀನಿಯರ್. ಅದು ಸರಿ, ನಿನಗೆ ಯಾರು ಹೇಳಿದ್ದು ಈ ಥರ ಹೂ ಮತ್ತೆ ಚಾಕ್ಲೇಟ್ ಕೊಡು ಅಂತ? ಸ್ವಲ್ಪ ಜೋರು ಧ್ವನಿಯಲ್ಲಿ ಕೇಳಿ ಅವಳ ಕಂಗಳನ್ನು ನೋಡಿದರೆ ಅವಳಿಗೆ ಆಗಲೇ ಕೈಕಾಲು ನಡುಗಲು ಶುರು ಆಗಿದ್ದವು. ಅವಳ ಕಣ್ಣು ತುಂಬಿಕೊಂಡವು. ನಡುಗುವ ಕೈಯಲ್ಲಿಯೇ ಅವಳ ತೋರು ಬೆರಳಿನಿಂದ ಎಡಭಾಗದಲ್ಲಿ ತೋರಿದಳು. ಆಗಲೇ ಅಲ್ಲಿ ಕುಳಿತು ರ್ಯಾಗ್ ಮಾಡುತ್ತಾ ಕುಳಿತವರು ಅಲ್ಲಿ ಇರಲಿಲ್ಲ. ಅಲ್ಲಿ ಯಾರೂ ಇಲ್ಲ, ಮತ್ಯಾರನ್ನು ತೋರುತ್ತಿದ್ದೀಯಾ ಎಂದರೆ ಇಲ್ಲ, ಸೀನಿಯರ್ ಆಗ್ಲೇ ಅಲ್ಲಿ ಇದ್ದರು, ಈಗ ಕಾಣ್ತಾ ಇಲ್ಲ ಎಂದಳು ಅವಳ ನಡುಗುವ ಧ್ವನಿಯಲ್ಲಿ. ಯಾರೋ ನಮ್ಮ ಕ್ಲಾಸ್ ಸ್ಟೂಡೆಂಟ್ಸ್ ಇರಬೇಕು ಎಂದುಕೊಂಡವನು ಅವಳ ನಡುಗುವ ಧ್ವನಿ ಕೇಳಿ ಇನ್ನು ಏನಾದರೂ ಕೇಳಿದರೆ ಎಲ್ಲಿ ಅಳು ಶುರು ಮಾಡಿಬಿಡುತ್ತಾಳೋ ಎಂದು ತಿಳಿದವನು ಸರಿ ಹೊರಡು ನಿನ್ನ ಕ್ಲಾಸ್ಗೆ ಎಂದವನು ಅವಳು ಹೋಗುವ ಕಡೆಯೇ ನೋಡುತ್ತಾ ನಿಂತುಬಿಟ್ಟ. ಯಾಕೋ ತಿಳಿಯದು ಅವಳ ಕಣ್ಣುಗಳು ತುಂಬ ಸೆಳೆಯುತ್ತಿದ್ದವು ಅವನನ್ನು. ಇಷ್ಟು ದಿನಗಳಲ್ಲಿ ಯಾರ ಆಕರ್ಷಣೆಗೂ ಒಳಗಾಗದ ಅವನ ಹೃದಯ ಮೊದಲ ಬಾರಿ ಪ್ರಣೀತಾಳನ್ನು ನೋಡಿ ಮೋಡಿಗೊಳಗಾಗಿದ್ದ. ಅಂದಿನಿಂದ ಅವಳನ್ನು ಎಲ್ಲಿ ನೋಡಿದರೋ ಇವತ್ತೇನು ರೋಸ್ ತಂದ, ಇಲ್ಲ chocolate, ice cream, lunch box ತಂದ ಎಂದು ಪ್ರತಿದಿನ ಅವಳನ್ನು ಕಾಡಲು ನಿಂತಿದ್ದ.
ಮೊದಮೊದಲು ಅವಳ ಹೆಸರಿಗೆ ತಕ್ಕಂತೆ ಹೂವಿನ ರೀತಿ ಮಾತನಾಡಿ ಅವನಿಗೆ ಅಂದಿನ ದಿನದ ಬಗ್ಗೆ ತಿಳಿಸಲು ಪ್ರಯತ್ನ ಪಟ್ಟರೂ ಅವನು ಕಾಡುವುದು ನಿಲ್ಲಿಸದೇ ಹೋದಾಗ ಅವನಿಗೆ ಜೋರು ಧ್ವನಿಯಲ್ಲಿ ಒಂದು ದಿನ ವಾರ್ನ್ ಮಾಡಬೇಕು ಎಂದುಕೊಂಡರೂ ಅದು ಅವಳಿಂದ ಸಾಧ್ಯವಾಗಲಿಲ್ಲ. ನಂತರ ದಿನಗಳು ಯಾರ ಅಪ್ಪಣೆ ಇಲ್ಲದೆ ಹುರುಳಿ ಹೋಗುತ್ತಿದ್ದವು. ಆದರೆ ಪಂಕಜ್ಗೆ ಮಾತ್ರ ಅವಳನ್ನು ಕಾಡದೆ ಅವನ ದಿನ ಪೂರ್ತಿಯಾಗುತ್ತಿರಲಿಲ್ಲ. ಹೀಗೆ ಅವಳ ಫ್ರೆಷರ್ಸ್ ಪಾರ್ಟಿ, ಅವಳ ಕ್ಲಾಸ್, ಫ್ರೆಂಡ್ಸ್ ಅಂತ ಎಂದು ಕಾಲ ಕಳೆದು ಅವಳ ಅರ್ಧವಾರ್ಷಿಕ ಪರೀಕ್ಷೆ ಬಂದೇ ಬಿಟ್ಟಿತ್ತು. ಇದರ ಮಧ್ಯೆ ಪ್ರಣೀತಾ ಮತ್ತು ಅರ್ಚನಾ ತುಂಬ ಒಳ್ಳೆ ಗೆಳತಿಯರಾಗಿದ್ದರು. ಅರ್ಚನಾ ಸಹ ಶ್ರೀಮಂತ ಮನೆತನ ಅಲ್ಲದಿದ್ದರೂ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿಯೇ ಇದ್ದರು. ಅರ್ಚನಾ ಮತ್ತು ಪ್ರಣೀತಾ ನಡುವೆ ಯಾವುದೇ ರೀತಿಯ ಸ್ಟೇಟಸ್ ಬಗ್ಗೆ ಆಗಲಿ ಅವರ ಗುಣದ ಬಗ್ಗೆ ಆಗಲಿ ಹೋಲಿಕೆ ಮಾಡುತ್ತಾ ಇರಲಿಲ್ಲ. ಈ 6 ತಿಂಗಳು ಹೇಗೆ ಕಳೆಯಿತು ಎಂದು ಸಹ ತಿಳಿಯಲಿಲ್ಲ. ಇದರ ಮಧ್ಯೆ ಪ್ರಣೀತಾಗೂ ಸಹ ಪಂಕಜ್ ಮೇಲೆ ಒಂದು ಸಣ್ಣ ಕ್ರಶ್ ಆಗಿತ್ತು. ಅವನು ದಿನ ದಿನ ಕಾಡುವುದು, ರೇಗಿಸುವುದು ಎಲ್ಲವೂ ಅವಳಿಗೆ ಹೊಸ ಅನುಭವ. ಅವನು ಎಲ್ಲಾದರೂ ಕಂಡರೆ ಕದ್ದು ಮುಚ್ಚಿ ನೋಡುವುದು. ಅವನು ಕಾಡಿದಾಗ ರೇಗಿಸಿದಾಗ ಮುಖದ ಮೇಲೆ ಕೋಪದ ಸೋಗು ಹಾಕಿದರೂ ಒಳಗೊಳಗೆ ಏನೂ ಅರಿಯದ ಸಂತೋಷ. ಅವನು ಒಂದು ದಿನ ಕಾಣದಿದ್ದಾಗ ಏನೋ ಕಳೆದುಕೊಂಡ ಅನುಭವ. ಆಗೆಲ್ಲ ತುಂಬ ಮಂಕಾಗುತ್ತಿದ್ದಳು. ಆಗೆಲ್ಲ ಅರ್ಚನಾ ಏನಾಯ್ತು ಎಂದರೆ ಏನೂ ಇಲ್ಲ ಎಂಬ ಆರೈಕೆಯ ಉತ್ತರ ನೀಡಿ ಸುಮ್ಮನಾಗುತ್ತಿದ್ದಳು. ಅರ್ಚನಾ ಸಹ ಅಷ್ಟು ತಲೆ ಕೆಡಿಸಿಕೊಳ್ಳದೆ ಸುಮ್ಮನೆ ಆಗುತ್ತಿದ್ದಳು. ಈ 6 ತಿಂಗಳುಗಳ ನಡುವೆ ಪಂಕಜ್ಗೆ ಪ್ರಣೀತಾ ಮೇಲೆ ಏನೂ ತಿಳಿಯದ ಆಕರ್ಷಣೆ ಉಂಟಾಗಿತ್ತು. ಅವಳನ್ನು ನೋಡದೆ ಒಂದು ದಿನ ಸಹ ಕಳೆಯುವುದು ಒಂದು ಯುಗದಂತೆ ಭಾಸವಾಗುತ್ತಿತ್ತು. ಇದರ ಮಧ್ಯೆ ಪ್ರಣೀತಾ ಬಗ್ಗೆ ಎಲ್ಲ ವಿಷಯ ತಿಳಿದುಕೊಂಡಿದ್ದ. ಅವಳು ಆಶ್ರಮದಲ್ಲಿ ಇರುವುದು, ಸಂಜೆ ತರಗತಿ ಬಿಟ್ಟ ಮೇಲೆ ಬುಕ್ ಶಾಪ್ನಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡುವುದು, ನಂತರ ಆಶ್ರಮಕ್ಕೆ ತೆರಳುವುದು, ಅವಳ ಕೈಯಲ್ಲಿ ಹಣ ಇದ್ದರೆ ದಾರಿ ಬದಿಯಲ್ಲಿ ಇರುವವರಿಗೆ ಊಟ ಕೊಡಿಸುವುದು ಅಥವಾ ಅವಳ ಕೈನಲ್ಲಿ ಆದಷ್ಟು ಸಹಾಯ ಮಾಡುವುದು ಎಲ್ಲ ನೋಡಿದ್ದ ಪಂಕಜ್ಗೆ ದಿನೇ ದಿನೇ ಅವಳ ಮೇಲಿನ ಆಕರ್ಷಣೆ ಇನ್ನಷ್ಟು ಬಲವಾಗತೊಡಗಿತ್ತು. ಈ ವಯಸ್ಸಿನಲ್ಲೇ ಎಷ್ಟು ಕಷ್ಟ ಅನುಭವಿಸಿದಳು ಎಂದು ಅವನ ಮನಸ್ಸಿಗೆ ನೋವು ಆಗಿರುವುದೂ ಉಂಟು. ಒಂದೊಂದು ಬಾರಿ ಅವಳ ಮೇಲೆ ಪ್ರೀತಿ ಏನಾದರೂ ಆಗಿದೆಯಾ ಎಂದುಕೊಂಡರೋ ಇಲ್ಲ, ವಯೋಸಹಜ ವಯಸ್ಸಿನ ಆಕರ್ಷಣೆ ಅಷ್ಟೇ ಎಂದರೆ ಯಾಕೋ ಅವನ ಮನಸ್ಸು ಆ ವಾಕ್ಯವನ್ನು ಒಪ್ಪಲಿಲ್ಲ. ಇದೇ ಗೊಂದಲದಲ್ಲಿ ಪಂಕಜ್ 2ನೇ ವರ್ಷದ ಪದವಿ ಮುಗಿಸಿದರೆ ಪ್ರಣೀತಾ ತನ್ನ ಮೊದಲ ವರ್ಷದ ಇಂಟರ್ ಮುಗಿಸಿದ್ದಳು. ಇದರ ಮಧ್ಯೆ ಪಂಕಜ್ಗೆ ಪ್ರಣೀತಾ ಮೇಲೆ ಇದ್ದ ಯಾವುದೇ ಭಾವನೆಗಳು ಕಡಿಮೆ ಆಗಲಿಲ್ಲ. ಅವಳಿನ ಮೇಲೆ ಇನ್ನಷ್ಟು ಗೌರವ ಹೆಚ್ಚುತ್ತಿತ್ತು.
ಅವಳ ಮೇಲೆ ಇರುವುದು ಪ್ರೀತಿಯೇ ಎಂದು ನಿಧಾನವಾಗಿ ಖಚಿತಪಡಿಸಿಕೊಂಡನು. ಅವಳಿಗೆ ತನ್ನ ಪ್ರೀತಿ ತಿಳಿಸಬೇಕು ಎಂದುಕೊಂಡವನು ಒಂದು ದಿನ ಅವಳಿಗಾಗಿ ಕಾಲೇಜ್ ಎಂಟ್ರೆನ್ಸ್ನಲ್ಲಿ ಇದ್ದ ಮರದ ಕೆಳಗೆ ಕುಳಿತಿದ್ದ. ಈ ಹಿಂದಿನ ವಾರದಿಂದ ಹೇಳಬೇಕು ಎಂದುಕೊಂಡರೋ ಪ್ರಣೀತಾ ಜೊತೆ ಅವಳ ಗೆಳತಿ ಅರ್ಚನಾ ಯಾವಾಗಲೂ ಜೊತೆಯಲ್ಲಿಯೇ ಇರುತ್ತಿದ್ದಳು. ಸಾಲದ್ದಕ್ಕೆ ಅವಳ ಸನಿಹ ಹೋದ ಆ ಕ್ಷಣ ಕೈಕಾಲು ನಡುಗಲು ಆರಂಭಿಸುತ್ತಿದ್ದವು. ಗಂಟಲಿನಿಂದ ಮಾತೇ ಹೊರಬರುತ್ತಾ ಇರಲಿಲ್ಲ. ಅದಕ್ಕಾಗಿಯೇ ಅವನು ಒಂದು ವಾರದಿಂದ ಅವಳ ಹಿಂದೆ ಹೋಗಿ ವಾಪಸ್ ಬರುತ್ತಿದ್ದ. ಆದರೆ ಇವತ್ತು ಅವಳಿಗೆ ತನ್ನ ಪ್ರೀತಿ ವಿಚಾರ ತಿಳಿಸಬೇಕು ಎಂದು ಗಟ್ಟಿ ನಿರ್ಧಾರ ಮಾಡಿ ಬಂದಿದ್ದ. ಅವನಿಗೆ ಸಹಾಯ ಮಾಡಲು ಆ ದೇವರು ಸಹ ಪಂಕಜ್ ಹಿಂದೆ ನಿಂತಂತೆ ಪ್ರಣೀತಾ ಒಬ್ಬಳೇ ಕಾಲೇಜ್ ಗೇಟ್ ದಾಟಿ ಹೊಳಬಂದಿದ್ದಳು. ಪಂಕಜ್ ಸಹ ಇಂತಹ ಸಮಯ ಬಿಟ್ಟುಕೊಡುವುದು ಉಂಟೆ? ಒಂದೇ ಕ್ಷಣದಲ್ಲಿ ಜಿಗಿದು ಅವಳ ಮುಂದೆ ಬಂದಿದ್ದ. ಪ್ರಣೀತಾ ಅವನು ಜಿಗಿದು ಬಂದ ರೀತಿ ನೋಡಿ ಹೆದರಿದವಳು ಅವಳ ಎರಡೂ ಕಣ್ಣು ಮುಚ್ಚಿ ಅವಳ ಒಂದು ಕೈ ಎದೆ ಮೇಲೆ ಇಟ್ಟು ಸಮಾಧಾನ ಮಾಡಿಕೊಂಡಳು. ಅವಳ ಈ ನಡೆ ನೋಡಿದ್ದ ಪಂಕಜ್ನ ಮುಖದ ಮೇಲೆ ಸಣ್ಣ ಕಿರುನಗೆ ಮೂಡಿತ್ತು. ಸ್ವಲ್ಪ ಸಮಾಧಾನ ಮಾಡಿಕೊಂಡ ಪ್ರಣೀತಾ ಅವನ ಕಡೆ ತಿರುಗಿ, ಏನ್ ಸೀನಿಯರ್ ಹಾಗ್ ಬರೋದು? ನನಗೆ ಒಂದ್ ಸೆಕೆಂಡ್ ಎಷ್ಟು ಭಯ ಆಯ್ತು ಅಂತ ಗೊತ್ತಾ? ಸ್ವಲ್ಪ ನಿಧಾನಕ್ಕೆ ಬರೋಕ್ಕಾಗಲ್ವಾ? ಅದ್ ಸರಿ, ಯಾಕೆ ಅಷ್ಟೊಂದು ವೇಗವಾಗಿ ಬಂದ್ರಿ ಎಂದವಳು ಅವನ ಕಣ್ಣುಗಳನ್ನು ತೀಕ್ಷ್ಣವಾಗಿ ದಿಟ್ಟಿಸಿದಾಗ ಅವನು ಹೇಳಲು ಬಂದ ಅಷ್ಟೂ ಮಾತುಗಳು ಅವನ ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡವು. ನಂತರ ಕ್ಷಣ ಸುಧಾರಿಸಿಕೊಂಡು ತನ್ನ ಪ್ರೀತಿ ವಿಚಾರ ಹೇಳಿದ್ದ. ಪ್ರಣೀತಾ ಅವನ ಮಾತು ಕೇಳಿ ಆಕಾಶದಲ್ಲಿ ಹಾರುವ ಅಕ್ಕಿಯಾಗಿದ್ದಳು. ತಕ್ಷಣವೇ ತಾನು ಇಷ್ಟಪಟ್ಟು ಪ್ರೀತಿ ಮಾಡುವ ವ್ಯಕ್ತಿಗಳು ಯಾರೂ ಕೊನೆಯವರೆಗೂ ನನ್ನ ಜೊತೆ ಇರುವುದಿಲ್ಲ. ಸಾಲದ್ದಕ್ಕೆ ಅವಳ ಅಜ್ಜಿ ಸತ್ತಾಗ ಸಹ ಇವಳು ದರಿದ್ರ, ಪೀಡೆ, ಅನಿಷ್ಟ, ಇವಳು ಹುಟ್ಟಿ 3 ವರ್ಷಕ್ಕೆ ಅವಳ ಅಪ್ಪ ಅಮ್ಮನನ್ನು ತಿಂದಳು, 7 ವರ್ಷಕ್ಕೆಲ್ಲ ಅವಳ ಅಜ್ಜಿನ ನುಂಗಿ ನೀರು ಕುಡಿದಳು. ಇವಳ ಕಾಲುಗುಣ ಸರಿಯಿಲ್ಲ. ಇವಳು ಯಾವ ಮನೆಗೆ ಹೋದರೋ ಅವರ ಮನೆಯಲ್ಲಿ ಏನೋ ಒಂದು ಕೆಟ್ಟದ್ದು ನಡೆಯುತ್ತದೆ ಎಂದು ಇನ್ನಿತರ ಮಾತುಗಳನ್ನು ಕೇಳಿದ್ದ ಪ್ರಣೀತಾ ಒಂದೇ ಕ್ಷಣದಲ್ಲಿ ಆಕಾಶದಿಂದ ನೆಲಕ್ಕೆ ಉರುಳಿದ ಅನುಭವವಾಯಿತು. ಪಂಕಜ್ನನ್ನು ತುಂಬಾ ಸೆಳೆಯುವ ಅವಳ ಕಣ್ಣುಗಳನ್ನು ದಿಟ್ಟಿಸುವಾಗ ಅವಳ ಕಣ್ಣುಗಳಲ್ಲಿ ಆಗುತ್ತಿದ್ದ ಬದಲಾವಣೆಗಳನ್ನು ಗಮನಿಸುತ್ತಾ ಇದ್ದವನು ಅವಳ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿದುಕೊಳ್ಳಲು ಹೋಗಿ ಸೋತು ಹೋದ. ಆಕಾಶದಿಂದ ನೆಲಕ್ಕೆ ಹೊರಳಿದ ಮನದಲ್ಲಿ ಸಾವಿರಾರು ಆಲೋಚನೆಗಳು. ನಿಜ, ನನ್ನ ಕಾಲುಗುಣ ಸರಿಯಿಲ್ಲ. ನಾನು ಹೋದ ಕಡೆ ಕಷ್ಟ ಆಗುತ್ತಾ? ನಾನು ಕಾಲು ಇಟ್ಟ ಮನೆಯವರೆಗೆ ತೊಂದರೆ ತಪ್ಪಿಲ್ವಾ ಎಂದು ಬೇಡದ ಆಲೋಚನೆಗಳನ್ನು ಮಾಡುತ್ತಾ, ಬೇಡ, ಆ ಕಷ್ಟಗಳು ಏನೂ ಅವರಿಗೆ ಬರಬಾರದು, ಅವರು ಎಲ್ಲಿ ಇದ್ದರೂ ಸಂತೋಷವಾಗಿ ಇರಬೇಕು, ನನ್ನಿಂದ ಅವರು ಕಷ್ಟ ಅವಮಾನಗಳು ಅನುಭವಿಸಬಾರದು ಎಂದುಕೊಂಡಳು. ಸಾರಿ ಸೀನಿಯರ್, ನಾನು ನಿಮ್ಮನ್ನು ಯಾವತ್ತೂ ಆ ಭಾವನೆಗಳಲ್ಲಿ ನೋಡಿಲ್ಲ.
ನನಗೆ ನನ್ನದೇ ಆದ ಗುರಿ ಕನಸುಗಳು ಇವೆ, ಇವಕ್ಕೆಲ್ಲ ನನ್ನ ಬಳಿ ಸಮಯ ಇಲ್ಲ ಎಂದು ಒಂದೇ ಮಾತಲ್ಲಿ ನಿರಾಕರಿಸಿದರೂ ಆ ಎರಡು ವಾಕ್ಯ ಹೇಳಿದ ಆ ಕ್ಷಣ ಅವಳ ಹೃದಯಕ್ಕೆ ಚಾಕುವಿಂದ ತಿವಿದ ಅನುಭವ. ಸಾಲದ್ದಕ್ಕೆ ಅವಳಿಗೆ ಅಷ್ಟು ಹೇಳುವಷ್ಟರಲ್ಲಿ ಅವಳಿಗೆ ಗಂಟಲು ಕಟ್ಟಿತ್ತು. ಕೊನೆ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಆದರೆ ಅವುಗಳನ್ನು ಹೊರಬರದ ಹಾಗೆ ತಡೆ ಹಿಡಿಯುವುದರಲ್ಲಿ ಯಶಸ್ವಿಯಾಗಿದ್ದಳು. ಮತ್ತೊಂದು ಕ್ಷಣ ಸಹ ತಡ ಮಾಡದೆ ಅವನ ಕಡೆ ತಿರುಗದೆ ಹೊರಟು ಹೋಗಿದ್ದಳು. ಮತ್ತೆ ಎಲ್ಲಿ ಅವನನ್ನು ನೋಡಿದರೆ ಹಪ್ಪಿ ಕಣ್ಣೀರು ಹಾಕಿ ಬಿಡುವೆನೋ ಎಂದು ಅಲ್ಲಿಂದ ಹೊರಟು ಹೋಗಿದ್ದಳು. ಅವಳು ಅಷ್ಟು ಮಾತನಾಡಿ ಹೋದವಳನ್ನು ನೋಡುತ್ತಾ ನಿಂತು ಬಿಟ್ಟ. ಕ್ಷಣ ಯೋಚಿಸಿದಾಗ ಅವಳ ಬಾಯಿ ಏನೋ ಹೇಳಿದರೆ ಅವಳ ಕಣ್ಣು ಬೇರೆ ಏನೋ ಹೇಳುತ್ತಿತ್ತು ಎಂದು ಅರಿತವನು ಖುಷಿಯಲ್ಲಿ ಅವನ ತರಗತಿ ಕಡೆ ಹೆಜ್ಜೆ ಹಾಕಿದ್ದ. ಮತ್ತೆ ಪಂಕಜ್ ಅವಳ ಹತ್ತಿರ ಈ ವಿಷಯದ ಬಗ್ಗೆ ಎಂದೂ ಮಾತನಾಡಲು ಹೋಗಲಿಲ್ಲ. ಆದರೆ ಒಬ್ಬ ಗೆಳೆಯನ ಹಾಗೆ ಅವಳ ಜೊತೆ ಮಾತನಾಡಿದರೆ ಅವಳೂ ಸಹ ಅವನು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ನಂತರ ಅಲ್ಲಿಂದ ಹೊರಟು ಹೋಗುತ್ತಿದ್ದಳು. ಅವನು ಪ್ರೇಮ ನಿವೇದನೆ ಮಾಡಿದಾಗನಿಂದ ಅವನ ಕಣ್ಣಲ್ಲಿ ನೋಡಿ ಮಾತನಾಡುವ ಸಾಹಸ ಮಾಡಲಿಲ್ಲ. ಆದರೆ ಅವ ಮಾತ್ರ ಅವನನ್ನು ಹೆಚ್ಚು ಸೆಳೆಯುವ ಅವಳ ಕಣ್ಣನ್ನು ನೋಡುವುದು ಮಾತ್ರ ಮರೆಯುತ್ತಿರಲಿಲ್ಲ. ಇದೇ ರೀತಿ 2ರಿಂದ 3 ತಿಂಗಳು ಕಳೆದು ಹೋಗಿತ್ತು. ಒಂದು ಸಂಜೆ ಪ್ರಣೀತಾ ಅವಳ ತರಗತಿ ಮುಗಿಸಿ ತನ್ನ ಬುಕ್ ಸ್ಟೋರ್ನಲ್ಲಿ ಕೆಲಸ ಮುಗಿಸಿ ಆಶ್ರಮಕ್ಕೆ ಹಿಂತಿರುಗುವಾಗ ಎಂದಿಗಿಂತ ಸ್ವಲ್ಪ ಹೆಚ್ಚೇ ಸಮಯ ಆಗಿತ್ತು. ಅವಳು ಬರುವ ರಸ್ತೆಯಲ್ಲಿ ಯಾರೂ ಇರಲಿಲ್ಲ. ಹಿಂದೆ ಮುಂದೆ ನೋಡಿ ಸ್ವಲ್ಪ ಭಯ ಆದರೂ ವೇಗವಾಗಿ ಹೆಜ್ಜೆ ಹಾಕಿ ಆಶ್ರಮದ ಕಡೆ ಹೊರಡುವಾಗ ಅವಳ ಮುಂದೆ ಒಂದಷ್ಟು ಕುಡುಕ ಬೇವರ್ಸ್ ಬ್ಯಾಚ್ ಬಂದು ಅವಳನ್ನು ನೋಡಿ ಅವಳ ಸುತ್ತು ಸುತ್ತುವರೆದು ಕಾಮೆಂಟ್ ಜೊತೆ ಅವಳ ಕೈ ಹಿಡಿಯಲು ಮುಂದೆ ಬಂದ ಒಬ್ಬನ ಕೈಯನ್ನು ನೋಡಿ ಕಣ್ಣು ಮುಚ್ಚಿ ನಿಂತರೆ ಅವನ ಕೈಯನ್ನು ಮತ್ತೊಂದು ಕೈ ಬಲಿಷ್ಠವಾಗಿ ಹಿಡಿದಿತ್ತು. ನಿಮಿಷ ಕಳೆದರೂ ಅವಳ ಕೈ ಹಿಡಿದ ಅನುಭವ ಆಗದೇ ಹೋದಾಗ ಕಣ್ಣು ಬಿಟ್ಟು ನೋಡಿದರೆ ಅಲ್ಲಿ ಪಂಕಜ್ ಆ ಬೇವರ್ಸ್ ಬ್ಯಾಚ್ನ ಒಬ್ಬನ ಕೈ ಹಿಡಿದು ತಿರುಚಿದ್ದ. ಪಂಕಜ್ ಕಣ್ಣು ಮಾತ್ರ ಬೆಂಕಿ ಉಂಡೆಗಳ ಹಾಗೆ ಕಾಣುತ್ತಿತ್ತು. ಮುಖದ ಮೇಲೆ ಕೋಪ ಅಂತೂ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅದೇ ಕೋಪದಲ್ಲಿ ಅವನು ಕೈ ತಿರುವಿದ ರೀತಿಗೆ ಅವನ ಮೂಳೆ ಲಟಾಕಟ ಶಬ್ದ ಮಾಡಿತ್ತು. ಆಗಲೇ ತಿಳಿದು ಹೋಗಿತ್ತು ಅವನ ಕೈ ಕತೆ ಗೋವಿಂದ ಎಂದು. ನಂತರ ಅಲ್ಲಿದ್ದ ಇನ್ನೂ 4 ಜನಕ್ಕೆ ಸರಿಯಾಗಿ ಒಂದೊಂದು ಪಂಚ್ ಕೊಟ್ಟು ಅಲ್ಲಿಂದ ಓಡಿಸಿದ್ದ. ಪಂಕಜ್ ಪ್ರಣೀತಾ ಕಡೆ ತಿರುಗಿ, ಇಷ್ಟ್ಯಾಕೆ ಲೇಟಾಗಿ ಬಂದೆ? ಬೇಗ ಹೋಗ್ಬೇಕು ಅಂತ ಗೊತ್ತಾಗಲ್ವಾ ಗೂಬೆ? ಇಷ್ಟು ಹೊತ್ತಿನವರೆಗೂ ಅಂಗಡಿಯಲ್ಲಿ ಏನ್ ಮಾಡ್ತಿದ್ದೆ? ಅವರಿಗೆ ಜೋರು ಮಾಡಿ 2 ಕೊಟ್ಟು ಕಳಿಸುವುದು ಬಿಟ್ಟು ಕಣ್ಣು ಮುಚ್ಚಿ ನಿಂತು ಬಿಟ್ಟಿದ್ದೀಯಾ?
ಏನಾದರೂ ಹೆಚ್ಚು ಕಡಿಮೆಯಾದರೆ ಏನು ಗತಿ ಎಂದು ಇನ್ನೂ ಮಾತನಾಡುತ್ತಿದ್ದಾಗ ಅವಳು ಬಂದು ಅವನನ್ನು ಗಟ್ಟಿಯಾಗಿ ಅಪ್ಪಿ ಬಿಕ್ಕಲು ಶುರು ಮಾಡಿದ್ದಳು. ತಕ್ಷಣಕ್ಕೆ ಆದ ಆಘಾತಕ್ಕೆ ಕೋಪದಲ್ಲಿ ಇದ್ದವನು ಅವಳ ಕ್ರಿಯೆಗೆ ಅವನ ಕೋಪ ಸರ್ರನೆ ಇಳಿದು ಹೋಗಿತ್ತು. ನಂತರ ಒಂದು ಕ್ಷಣ ಸುಧಾರಿಸಿಕೊಂಡವನು ಅವಳ ಅಪ್ಪುಗೆಯಿಂದಾನೇ ತಿಳಿಯುತ್ತಿತ್ತು ಹುಡುಗಿ ಎಷ್ಟು ಭಯ ಬಿದ್ದಿರುವಳು ಎಂದು. ನಂತರ ಪಂಕಜ್ ಅವಳ ತಲೆ ನೆವರಿಸಿ ಸಮಾಧಾನ ಮಾಡಿ ಅವಳನ್ನು ಹಿಂದೆ ಸರಿಸಲು ನೋಡಿದರೆ ಅವಳು ಮಾತ್ರ ಹಿಂದಕ್ಕೆ ಸರಿಯಲಿಲ್ಲ. ಸೀನಿಯರ್, ನಾನ್ ನಿಮ್ಗೆ ಏನೂ ಹೇಳಬೇಕು ಎಂದಳು. ಏನು ಎಂದು ಅವಳನ್ನು ನೋಡಿದನು. ಅದು ಅದು ಐ ಲವ್ ಯು ಎಂದವಳು ಅವನ ಎದೆಗೂಡಿನಲ್ಲಿ ಸೇರಿಕೊಂಡಳು. ಅದ್ ನನಗೆ ಗೊತ್ತು ಎಂದನು. ಹೇಗೆ ಎಂದಳು. ಅದು ನಿನ್ನ ಕಣ್ಣು ನೋಡಿ. ನಿನ್ನ ಬಾಯಿ ಸುಳ್ಳು ಹೇಳಿದರೋ ನಿನ್ನ ಕಣ್ಣು ಸುಳ್ಳು ಹೇಳುವುದಿಲ್ಲ. ಮೊದಲೇ ನಿನ್ನ ಕಣ್ಣು ನೋಡಿ ಫಿದಾ ಆಗಿರೋದು, ಇನ್ನು ನನ್ನ ಸೆಳೆಯೋ ಆ ಕಣ್ಣು ನನಗೆ ಸುಳ್ಳು ಹೇಳುವುದಿಲ್ಲ. ಹಾಗೆ ಗೊತ್ತಾಯಿತು. ಈಗ ನೀನೇಳು, ಅವತ್ಯಾಕೆ ನನ್ನ ಪ್ರೀತಿನ ರಿಜೆಕ್ಟ್ ಮಾಡಿದ್ದೆ ಎಂದನು. ಅವಳ ಮನದಲ್ಲಿ ನಡೆದ ಘಟನೆಯ ಬಗ್ಗೆ ಅವನಲ್ಲಿ ಹೇಳಿ ತಲೆ ತಗ್ಗಿಸಿ ನಿಂತರೆ, ಅರೇ ಹುಚ್ಚಮ್ಮ, ಇದಕ್ಕೆಲ್ಲ ಈ ಥರ ಮಾಡ್ತಾರಾ? ಹೋಗ್ಲಿ ಬಿಡು, ನನ್ನುಡುಗಿ ನನಗೆ ಸಿಕ್ಕಳು ಅಷ್ಟೇ ಸಾಕು ಎಂದನು. ಸರಿ, ನೀ ಹೊರಡಿ ಸೀನಿಯರ್, ನಾನು ಹೋಗ್ತೀನಿ ಎಂದರೆ, ಪರವಾಗಿಲ್ಲ ಬಾ, ನೀನಿರುವ ಆಶ್ರಮದವರೆಗೆ ಬರ್ತೀನಿ ಎಂದನು. ನಿಮಗೆ ನಾನು ಆಶ್ರಮದಲ್ಲಿ ಇರುವುದೂ ಸಹ ಗೊತ್ತಾ ಎಂದು ಪಂಕಜ್ ಮುಖ ನೋಡಿದಳು. ಗೊತ್ತು, ನೀನು ಆಶ್ರಮದಲ್ಲಿ ಇರೋದು, ನೀನು ಪಾರ್ಟ್ ಟೈಮ್ ಕೆಲಸ ಮಾಡೋದು, ಅಪ್ಪ ಅಮ್ಮ ಅಜ್ಜಿ ತೀರಿ ಹೋಗಿದ್ದು ಎಲ್ಲ ಗೊತ್ತು ಎಂದನು. ಪ್ರಣೀತಾ ಮತ್ತೊಮ್ಮೆ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ಅವ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿ ಅವಳ ಹಣೆ ಮೇಲೆ ಬೆಚ್ಚನೆಯ ಮುತ್ತೊಂದನ್ನು ನೀಡಿದನು. ಆ ಅಪ್ಪುಗೆ ಮತ್ತು ಮುತ್ತಲ್ಲಿ ಏನೂ ತಿಳಿಯದ ಭದ್ರತೆ ಇತ್ತು. ಸರಿ ಬಾ ಬೇಗ, ನಿನ್ನ ಅತ್ತೆ ನನಗಾಗಿ ದಾರಿ ಕಾಯುತ್ತಿರುತ್ತಾರೆ ಎಂದವನು ಅವಳ ಕೈಗೆ ತನ್ನ ಕೈ ಬೆಸೆದು ಆಶ್ರಮದ ಕಡೆ ಹೆಜ್ಜೆ ಹಾಕಿದ್ದರು. ದಾರಿ ಮಧ್ಯ ಬಂದಾಗ, ಸೀನಿಯರ್, ಇಷ್ಟು ತಡ ರಾತ್ರಿಯವರೆಗೂ ನೀವೇನ್ ಮಾಡ್ತಿದ್ರಿ ಎಂದು ಪಂಕಜ್ ಮುಖ ನೋಡಿದ್ದಳು. ಆಗ ಪಂಕಜ್, ಅದು ಅಪ್ಪನಿಗೆ ಒಂದು ಊಟದ ಆರ್ಡರ್ ಬಂದಿತ್ತು, ಅವರು ತಲೆನೋವು ಅಂದ್ರು, ಅದಕ್ಕೆ ನಾನ್ ತಂದೆ. ಊಟ ಕೊಟ್ಟು ವಾಪಸ್ ಬರಬೇಕಾದರೆ ನನ್ನ ಹುಡುಗಿ ಕಾಣಿಸಿದಳು. ಮಾತನಾಡಿಸಿ ಹೋಗಬೇಕು ಅಂತ ಬಂದೆ, ಆದರೆ ಮುಂದೆ ಏನ್ ನಡೀತು ಅಂತ ಗೊತ್ತು ಅಲ್ವಾ, ಒಂದು ವಿವರಣೆ ನೀಡಿದ್ದನು. ಬುಕ್ ಸ್ಟೋರ್ನಿಂದ ಬರುವ ಸಮಯದಲ್ಲೇ ಅಂಗಡಿ ಮಾಲೀಕರ ಫೋನಿನಿಂದ ಕರೆ ಮಾಡಿ ಬರುವುದು ತಡವಾಗುವುದು ಎಂದು ತಿಳಿಸಿದ್ದರಿಂದ ಆ ಆಶ್ರಮದ ಫಾದರ್ ಹೊರಗಡೆ ನಿಂತು ಅವಳ ದಾರಿ ಕಾಯುತ್ತಿದ್ದರು. ಪ್ರಣೀತಾ ಪಂಕಜ್ನನ್ನು ತನ್ನ ಸೀನಿಯರ್ ಎಂದು ಪರಿಚಯಿಸಿಕೊಟ್ಟಳು.
ಪಂಕಜ್ ಸಹ ಅವರಿಗೆ ಶೇಕ್ ಮಾಡಿ ಪ್ರಣೀತಾಗೆ ಕಣ್ಣಲ್ಲಿಯೇ ಹೋಗಿ ಬರುವೆ ಎಂದು ತಿಳಿಸಿ ಅಲ್ಲಿಂದ ಅವನ ಮನೆ ಹೊರಟ. ಪ್ರಣೀತಾ ಮತ್ತು ಪಂಕಜ್ ಇಬ್ಬರೂ ಪರಸ್ಪರ ಪ್ರೀತಿ ಹೇಳಿಕೊಂಡಿದ್ದರು. ಎಲ್ಲರ ಹಾಗೆ ಕೈ ಕೈ ಹಿಡಿದು ಸಿನಿಮಾ, ಪಾರ್ಕ್, ಮುದ್ದು ಮಾಡುವುದು ಎಂದಲ್ಲದೆ ಮುಂದಿನ ಜೀವನದ ಬಗ್ಗೆ, ಅವರ ಕನಸಿನ ಜೀವನದ ಬಗ್ಗೆ ಮಾತನಾಡಿಕೊಂಡಿದ್ದರು. ಸಮಯ ಯಾರ ಅಪ್ಪಣೆ ಇಲ್ಲದೆ ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ, ತಿಂಗಳುಗಳು ವರ್ಷವಾಗಿ ಉರುಳಿತ್ತು. ಈ ಕಾಲದಲ್ಲಿ ಪಂಕಜ್ ತನ್ನ ಪದವಿ ಮುಗಿಸಿದರೆ ಪ್ರಣೀತಾ ತನ್ನ ಇಂಟರ್ ಮುಗಿಸಿದ್ದಳು. ಪಂಕಜ್ ಮುಂದೆ ಸಿವಿಲ್ ಎಕ್ಸಾಮ್ಸ್ ಬರೆಯುವಂತೆ ತಿಳಿಸಿದ್ದ. ಮನೆಯವರು ಮತ್ತು ಪ್ರಣೀತಾ ಸಹ ಅವನಿಗೆ ಶುಭಾಶಯ ಕೋರಿದ್ದರು. ಇನ್ನು ಪ್ರಣೀತಾ ತಾನು BA ಮಾಡುವುದಾಗಿ ತಿಳಿಸಿದ್ದಳು. ಪಂಕಜ್ ಸಹ ಸರಿ ಎಂದಿದ್ದನು. ಮೊದಲ ವರ್ಷ ಸಿವಿಲ್ ಬರೆದಾಗ ಫೇಲ್ ಆದ ಕಾರಣ ಮತ್ತೊಮ್ಮೆ ಬರೆಯುವಂತೆ ತಿಳಿಸಿದ್ದರು. ಅವನು ಸಹ ಸರಿ ಎಂದವನು ಇಷ್ಟು ದಿನ ತನ್ನ ತಂದೆ ತಾಯಿಗೆ ಭಾರ ನೀಡಿದ್ದೇನೆ, ಮತ್ತಷ್ಟು ಭಾರವಾಗಬಾರದು ಎಂದವನು ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿ ತನ್ನ ಸಿವಿಲ್ ಎಕ್ಸಾಮ್ಸ್ ತಯಾರಿ ಸಹ ಮಾಡಿದ್ದ. ಈ ಬಾರಿ ಒಳ್ಳೆ ರ್ಯಾಂಕಿಂಗ್ ಪಡೆದಿದ್ದ. ಮತ್ತೆ ಇಂಟರ್ವ್ಯೂ ಅವನ ಟ್ರೈನಿಂಗ್ ಎಂದು 2 ವರ್ಷ ಮುಗದೇ ಹೋಗಿತ್ತು. ಈ 3 ವರ್ಷದಲ್ಲಿ ಪ್ರಣೀತಾ ಪದವಿ ಸಹ ಮುಗಿದಿತ್ತು. ಪಂಕಜ್ ತನ್ನ ಹುದ್ದೆಗೆ ನೇಮಕಗೊಂಡರೆ ಪ್ರಣೀತಾ ಲಾ ಮಾಡಲು ಕಾಲೇಜ್ ಸೇರಿದ್ದಳು. ಪಂಕಜ್ನ ತಂಗಿ ಮದುವೆಯಲ್ಲಿ ಪ್ರಣೀತಾನ ಅವನ ತಂದೆ ತಾಯಿಗೆ ಪರಿಚಯ ಮಾಡಿಕೊಟ್ಟಿದ್ದನು. ಅವರೂ ಸಹ ಖುಷಿಯಲ್ಲಿಯೇ ಒಪ್ಪಿದರು. ಕಂದ, ನಿನ್ನ ಲಾ ಮುಗಿಸು, ಆಮೇಲೆ ನಾವು ಸಹ ಇದೇ ರೀತಿ ಮದುವೆ ಮಾಡಿಕೊಳ್ಳೋಣ, ಅವಳ ಭುಜಕ್ಕೆ ತನ್ನ ಭುಜದಿಂದ ಡಿಕ್ಕಿ ಹೊಡೆದು ಹೇಳಿದ್ದ. ಪ್ರಣೀತಾ ಸಹ ತನ್ನ ವಕೀಲ ವೃತ್ತಿಗೆ ಬೇಕಾದ ಎಲ್ಲರಿಂದ ತರಬೇತಿ ಪಡೆಯುತ್ತಿದ್ದಳು. ಪ್ರಣೀತಾ 3 ವರ್ಷದಲ್ಲಿ ತನ್ನ ಲಾ ಮುಗಿಸಿ ಅನ್ಯಾಯಕ್ಕೆ ಒಳಗಾದ ಎಷ್ಟೋ ಜನರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಣೆ ಮಾಡಿದ್ದಳು. ಪಂಕಜ್ ಸಹ ತನ್ನ ಕೆಲಸದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದ. ತನ್ನ ಹೆಸರಿಗೆ ಅಜ್ಜಿ ಫಿಕ್ಸ್ಡ್ ಮಾಡಿದ್ದ ಮೊತ್ತದ ಹಣ ಅವಳ ಖಾತೆಗೆ ನೇರವಾಗಿ ಜಮಾ ಆಗಿತ್ತು. ಆ ಹಣವನ್ನು ತನ್ನಂತಹ ಅನಾಥ ಮಕ್ಕಳಿಗೆ ಉಪಯೋಗ ಆಗಲಿ ಎಂದು ಪೂರ್ತಿ ಹಣ ಡೊನೇಟ್ ಮಾಡಿದ್ದಳು. ಪಂಕಜ್ ಮತ್ತು ಅವರ ಮನೆಯವರು ಸಹ ಏನೂ ನಿರಾಕರಣೆ ಮಾಡಲಿಲ್ಲ. ಅವಳ ಅಪ್ಪ ಮಾಡಿದ್ದ ಆಸ್ತಿಯೆಲ್ಲ ಅವಳ ಹೆಸರಿಗೆ ಬಂದಿತ್ತು. ಅದು ಹಾಗೆಯೇ ಇತ್ತು. ಒಂದು ಸುಂದರವಾದ ದಿನ ಬಂದೇ ಬಿಟ್ಟಿತ್ತು. ಅದು ಪ್ರಣೀತಾ ಮತ್ತು ಪಂಕಜ್ನ ಮದುವೆ ದಿನ. ಬಣ್ಣ ಬಣ್ಣದ ಹೂಗಳಿಂದ, ಹೊಸ ಮಾದರಿಯ ವಿನ್ಯಾಸಗಳಿಂದ ಮದುವೆ ಮಂಟಪ ಅಲಂಕಾರಗೊಂಡಿತ್ತು. ವಧು ಸಹ ದೇವಲೋಕದ ಕನ್ಯೆಗಿಂತ ಕಡಿಮೆ ಇಲ್ಲ ಎನ್ನುವಂತೆ ಕಾಣುತ್ತಿದ್ದಳು. ಇನ್ನು ಮದುಮಗ ಸಹ ಒಳ್ಳೆ ಗಾಂಧರ್ವ ಲೋಕದ ದೇವನೇ ಸರಿ. ಇಬ್ಬರೂ ಕಣ್ಣಲ್ಲಿಯೇ ಅವರ ಅಭಿಪ್ರಾಯ ತಿಳಿಸಿದ್ದರು. ಒಳ್ಳೆಯ ಸಮಯ ಮತ್ತು ಶುಭ ಲಗ್ನದಲ್ಲಿ ಪಂಕಜ್ ಮತ್ತು ಪ್ರಣೀತಾ ಸತಿಪತಿಗಳಾಗಿದ್ದರು. ಪ್ರಣೀತಾ ತಂದೆ ತಾಯಿಯ ಪ್ರೀತಿ ಪಡೆದ ನೆನಪು ಇಲ್ಲ. ಅಣ್ಣ ತಮ್ಮನ ವಾತ್ಸಲ್ಯ ಕಾಣಲಿಲ್ಲ. ಅಕ್ಕ ತಂಗಿಯ ಅಕ್ಕರೆಯ ಕಲ್ಪನೆಯೂ ಮೊದಲೇ ಇಲ್ಲ.
ಇಂತಹ ಲೋಕದಲ್ಲಿ ಬದುಕೇ ಬೇಡ ಎಂದು ಎಷ್ಟೋ ದಿನ ಕಲ್ಪನೆ ಮಾಡಿದ್ದು ಉಂಟು. ಬರಡು ಭೂಮಿಗೆ ಮಳೆ ಸುರಿದಂತೆ ನೀನು ನನ್ನ ಲೋಕಕ್ಕೆ ಬಂದ ಮೇಲೆ ಅಪ್ಪ ಅಮ್ಮನ ಪ್ರೀತಿ, ಅಣ್ಣ ಅತ್ತಿಗೆ ಅಕ್ಕರೆ, ಬದುಕಿಗೆ ಬಣ್ಣ ತುಂಬಿದ ನಿಮ್ಮ ಪ್ರೀತಿಯನ್ನು ಮುಗಿಮುಗಿದು ಧಾರೆ ಎರೆದವ ನೀ ಯಾರೋ ಎನಗೆ ಎಂದು ಮನದಲ್ಲಿ ಅಂದುಕೊಂಡಳು. ಪಂಕಜ್ ಮುಖ ನೋಡಿದರೆ ಅವನು ಅವಳ ಮನಸ್ಸು ಅರ್ಥೈಸಿಕೊಂಡವನು ಅವಳ ಕೈ ಹಿಡಿದು, ನಾನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ, ಹಣ್ಣಾಗುವ, ಪ್ರತಿರೂಪಿ ಭಾಗವತಿಗೆ ಮುಡಿಪಾಗುವ. ಅವಳ ಕಿವಿಯಲ್ಲಿ ಪಿಸುನುಡಿದರೆ ಅವಳು ಅವನ ತೋಳು ಬಳಸಿ ಚಂದದ ನಗು ಸೂಸಿದ್ದಳು. ಅದೇ ಚಂದದ ನಗುವಿನ ಜೊತೆ ತನ್ನ ಕುಟುಂಬದ ಜೊತೆ ಒಂದು ಚಂದದ ಫೋಟೋ ಛಾಯಾಗ್ರಹಣದಲ್ಲಿ ಬಂದು ಸೆರೆಯಾಗಿತ್ತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.